ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಎಡಿಜಿಪಿ ಅವಹೇಳನಕಾರಿ ಹೇಳಿಕೆ ನೀಡಿದ ಎಡಿಜಿಪಿ ಚಂದ್ರಶೇಖರ್ಗೆ ಸಿದ್ದರಾಮಯ್ಯ.
ಸ್ವಾಮಿ ಅವರ ವಿರುದ್ಧ ಈ ರಾಜ್ಯದ ಎಡಿಜಿಪಿ ಚಂದ್ರಶೇಖರ್ ಅವರು ದುರುದ್ದೇಶಪೂರಿತವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರ್ತಕ್ಕಂಥ ಈ ಒಂದು ಪ್ರಕರಣವನ್ನು ಪ್ರತಿಭಟಿಸಿ ಶಿರಾ ತಾಲೂಕು ಜಾತ್ಯತೀತ ಜನತಾದಳದ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಈ ದಿನ ಅವರ ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ಈ ದಿನ ಹಮ್ಮಿಕೊಳ್ಳಲಾಗಿದೆ.
ಇವತ್ತು ಹಿಮಾಚಲ ಕೇಡರ್ನ ಐಪಿಎಸ್ ಅಧಿಕಾರಿ ಎಡಿಜಿಪಿ ಚಂದ್ರಶೇಖರ್ ಅವರು ಕೇಂದ್ರ ಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ.
ಇವತ್ತು ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ಹಾಗೂ ಜೆಡಿಎಸ್ ಪಕ್ಷದ ವತಿಯಿಂದ ಇವತ್ತೇನೊಬ್ಬ ಭ್ರಷ್ಟ ಎಡಿಜಿಪಿ ಚಂದ್ರಶೇಖರ್ ಅವರ ವಿರುದ್ಧ ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ಇದು ಸಾಂಕೇತಿಕವಾಗ್ತಕ್ಕಂಥ ಒಂದು ಪ್ರತಿಭಟನೆ. ಯಾಕೆಂದ್ರೆ ಇವತ್ತು ಚಂದ್ರಶೇಖರ್ ಈ ಒಂದು ಘಟನೆಯನ್ನ ಇವತ್ತು ನಾವೆಲ್ಲರೂ ಕೂಡ ಇವತ್ತು ವಿರೋಧ ಮಾಡ್ಬೇಕಾಗ್ತದೆ. ಇವತ್ತು ಯಾಕೆಂದ್ರೆ ಒಬ್ಬ ಜನಪ್ರತಿನಿಧಿಗಳು ಹಲವಾರು ವಿಚಾರಗಳ ಬಗ್ಗೆ ಒಬ್ಬ ಅಧಿಕಾರಿಗಳನ್ನ ಇವತ್ತು ಕೆಲವು ಸಂದರ್ಭದಲ್ಲಿ ದೋಷಾರೋಪಣೆ ಮಾಡ್ತಕ್ಕಂಥದ್ದು ವಾಸ್ತವ. ಅಂತಹ ಒಂದು ವಾಸ್ತವತೆ ಹಿನ್ನೆಲೆಯಲ್ಲಿ ಇವತ್ತೇನು ಎಡಿಜಿಪಿ ಚಂದ್ರಶೇಖರ್ ಅವರ ಹಿನ್ನೆಲೆಯನ್ನ ಕುರಿತು ಒಂದು ಪತ್ರಿಕೆ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಎರಡ್ ಇಪ್ಪತ್ನಾಲ್ಕರ ಪತ್ರಿಕಾಗೋಷ್ಠಿಯಲ್ಲಿ ಮಾನ್ಯ ಕುಮಾರಸ್ವಾಮಿರವರು ಈ ಒಂದು ಅಧಿಕಾರಿಯ ವಿರುದ್ಧ ಮಾತಾಡ್ತಾ ಇರ್ತಕ್ಕಂಥ ಹಿನ್ನೆಲೆಯನ್ನ ಆಧರಿಸಿ ಇವತ್ತು ಎಡಿಜಿಪಿ ಚಂದ್ರಶೇಖರ್ ಅವರು ಒಂದು ಪತ್ರವನ್ನ ಇವತ್ತು ಹಾಕ್ತಾರೆ. ಆ ಪತ್ರದಲ್ಲಿ ಇವತ್ತು ಒಬ್ಬ ನಮ್ಮ ಪಕ್ಷದ ನಾಯಕರನ್ನ ಒಂದು ಹಂದಿಗೆ ಹೋಲಿಸಿರ್ತಕ್ಕಂಥ ಉದಾಹರಣೆಯನ್ನ ನಾವು ನೋಡ್ಬೋದು. ಇದು ನಿಜಕ್ಕೂ ಕೂಡ ಎಲ್ರಿಗೂ ಕೂಡ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಕೂಡ ಇದು ನೋವಾಗಿರ್ತಕ್ಕಂಥ ವಿಚಾರ. ಪ್ರತಿಯೊಬ್ಬ ಈ ರಾಜ್ಯದ ಎಲ್ಲ ಜನಪ್ರತಿನಿಧಿಗಳು ಕೂಡ ಈಗ ಆಗಿರ್ತಕ್ಕಂಥ ಅವಮಾನ. ಯಾಕೆಂದ್ರೆ ಇವತ್ತು ರಾಜಕಾರಣಿಗಳು ಒಬ್ಬ ಅಧಿಕಾರಿಗಳನ್ನ ನಿಗ್ರಹಿಸ್ತಕ್ಕಂಥದ್ದು, ಒಬ್ಬ ಅಧಿಕಾರಿಗಳು ಸರಿಯಾದ ಮಟ್ಟದಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಕ್ಕ ಮಾಡ್ಬೇಕಾಗಿರ್ತಕ್ಕಂಥವನ್ನ ಎಲ್ಲವನ್ನೂ ಕೂಡ ಅವರು ಕ್ರಮಬದ್ಧವಾಗಿ ಅವರು ಹೋಗ್ಬೇಕಾಗ್ತಕ್ಕಂಥ ಏನು ಒಂದು ಆ ಒಂದು ಟೀಕೆ ಟಿಪ್ಪಣಿಗಳನ್ನ ಮಾಡ್ತಕ್ಕಂಥ ಒಬ್ಬ ಅಧಿಕಾರಿ ಒಬ್ಬ ಜನಪ್ರತಿನಿಧಿ ಇರ್ತಕ್ಕಂಥದ್ದು. ಅಂತಹ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಅಧಿಕಾರವನ್ನ ಬಳಸಿ ಕುಮಾರಣ್ಣವ್ರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನ ಈ ರೀತಿ ಅವಹೇಳನಕಾರಿಯಾಗಿ ಇವತ್ತು ಬಿಂಬಿಸಿರ್ತಕ್ಕಂಥದ್ದನ್ನ ಇವತ್ತು ನಾವೆಲ್ಲರೂ ಕೂಡ ವಿರೋಧ ಮಾಡಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯಾದ್ಯಂತ ಕೂಡ ನಮ್ಮ ಪಕ್ಷದ ವತಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಕೂಡ ನಾವು ಅಂಟ್ಕೊಂಡ್ ಹಮ್ಮಿಕೊಂಡಿದ್ದೀವಿ. ಇದು ಸಾಂಕೇತಿಕವಾಗಿರ್ತಕ್ಕಂಥ ಒಂದು ಸತ್ಯಾಗ್ರಹ. ಮುಂದಿನ ದಿನಗಳಲ್ಲಿ ನಿಜಕ್ಕೂ ಕೂಡ ಅವರನ್ನು ಅಮಾನತು ಇವತ್ತು ಸರ್ಕಾರ ಮಾಡದಲೇ ಇರ್ತಕ್ಕಂಥ.
ಭ್ರಷ್ಟಾಧಿಕಾರಿ ಚಂದ್ರಶೇಖರ್.
ನಿಮ್ಮ ಮನವಿಯನ್ನು ಸರ್ಕಾರಕ್ಕೆ ತಲುಪಿಸ್ತೇನೆ, ಇವತ್ತೇ ತಲುಪಿಸ್ತೇನೆ.
ಧನ್ಯವಾದಗಳು ಸರ್. ಕ್ರಮ ವಹಿಸಿ ಈ ಬಗ್ಗೆ, ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ, ಕೇಂದ್ರ ಮಂತ್ರಿಗಳ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಸರಿಯಲ್ಲ ಅನ್ನೋದು ನಮ್ಮ ಕೋರಿಕೆಯಾಗಿದೆ.
ಸರಿ, ಇವ್- ಸರಿ, ಇವತ್ತೇ ಜಿಲ್ಲಾಧಿಕಾರಿಯವರ ಮುಖಾಂತರ ಸರ್ಕಾರಕ್ಕೆ ತಲುಪಿಸ್ತೇನೆ.
ಧನ್ಯವಾದ ಸರ್.
ನಮ್ಮ.